ಈ ಲಿಂಗಾಯತರದ್ದು ಈಗ ಸಮೀಕ್ಷೆ ವಿಚಾರದಲ್ಲಿ ಚರ್ಚೆ ಆಯ್ತು. ಬಸವರಾಜ್ ಹೊರಟ್ಟಿ ಆ ಸಮಾಜ ಕುರಿತು ಮಾತಾಡ್ತಾನೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಎಂಬತ್ತೊಂಬತ್ತರಲ್ಲಿ ಈ ರಾಜ್ಯದಲ್ಲಿ ವೀರೇಂದ್ರ ಪಾಟೀಲ್ ಮುಖ್ಯಮಂತ್ರಿ ಇದ್ದಾಗ ತೊಂಬತ್ತು ನಾಲ್ಕು ಜನ ಲಿಂಗಾಯತ ಶಾಸಕರಿದ್ರು. ಈಗ ಉಪಪಂಗಗಳು ಹಾಕ್ಬಿಟ್ಟು ಎಲ್ಲ ಒಡೆದೋಗ್ಬಿಟ್ಟೈತೆ. ಮುಂದಿನ ದಿನಗಳಲ್ಲಿ ಈ ಜಾತಿನೇ ಇರಲ್ಲ, ನೀವೆಲ್ಲ ಕಿತ್ತಾಡ್ಬೇಡ್ರಿ, ನಾವೆಲ್ಲ ಒಂದೇ ಜಾತಿ, ಲಿಂಗಾಯತ ಜಾತಿ, ವೀರಶೈವ ಸಮಾಜ ಅಂತ ಒಂದು ದೊಡ್ಡದಾಗಿ ಭಾಷಣ ಹೊಡಿತಾನೆ. ಅದು ಅವ್ರು ಸಂಬಂಧಪಟ್ಟಿದ್ದು. ಇಪ್ಪತ್ತೈದು ವರ್ಷಕ್ಕೆ ಮುಂಚೆ ದೇವೇಗೌಡರು ಬರ್ತಾರೆ ಇಲ್ಲಿ ಕೋಲಾರಕ್ಕೆ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಇಪ್ಪತ್ತೈದು ಮೂವತ್ತು ವರ್ಷದಲ್ಲಿ ವೇದಿಕೆ ಕಾರ್ಯಕ್ರಮ, ಅಲ್ಲಿ ಪಕ್ಕದಲ್ಲಿ ಅವ್ರು ಪಿ ಎನೋ ಯಾರೋ ಎಂ ಎಲ್ ಎ ಇರ್ತಾರೆ. ಏ ಏನ್ರಿ ಕೋಲಾರದಲ್ಲಿ ಎಷ್ಟು ಜನ ಒಕ್ಕಲಿಗರು ಗೆದ್ದಿದ್ದಾರೆ ಅಂತ. ಸರ್ ಮೂರೇ ಅಲ್ಲ ರೀ, ಆರ್ ಸೀಟ್ ಇರೋದಲ್ರಿ ಕೋಲಾರಲ್ಲಿ, ಹೆಂಗ್ರಿ ಮೂರ್, ಇಲ್ಲಿ ಯಾಕ್ರಿ ಮೂರ್ ಗೆದ್ದಿಲ್ಲ ಅಂತ. ಇಲ್ಲಿ ಎಸ್ ಸಿ ರಿಸರ್ವೇಶನ್ ಅನ್ನೋದು ದೇವೇಗೌಡರು ಗೊತ್ತಿಲ್ಲ ಅವ್ರಿಗೆ. ಆರಕ್ಕೆ ಆರು ಒಕ್ಕಲಿಗರೇ ಗೆಲ್ಬೇಕು. ಅಯ್ಯೋ ರಾಮ ಅಂದ್ರೆ ಮುಖಂಡ್ರೆ, ಒಕ್ಕಲಿಗರಿಗೆ ಅಷ್ಟೊಂದು ಜಾತಿ ಆಸೆ ಐತೆ, ಲಿಂಗಾಯತರಿಗೆ ಅಷ್ಟೊಂದು ಐತೆ, ನಮ್ಗೆ ಯಾಕ್ರಿ ಇಲ್ಲ? ಎಲ್ರೇ ವಿನಯ್ ಕುಮಾರ್ ಪಾರ್ಲಿಮೆಂಟ್ ಸೀಟು? ಅಯ್ಯೋ ರಾಮ, ರೇವಣ್ಣನ್ ಗೆಲ್ರಿ ಎಂ ಎಲ್ ಎ ಸೀಟು. ನೊಂದು ಹೇಳ್ತಾ ಇರೋ ಮಾತಿದ್ದು. ಆದ್ರೆ ಮತ್ತೆ ಒಳ್ಳೇದಾಗುತ್ತೆ, ಚಕ್ರ ತಿರುಗ್ತಾ ಇರ್ತೈತೆ, ಅಧಿಕಾರ ಬಂದೇ ಬಂದೈತೆ. ಇದೇ ಸಮಾಜ ಒಂದು ದಿನ ಈ ರಾಜ್ಯನಲ್ಲ ಈ ದೇಶ ಆಡ್ತಕ್ಕಂಥ ಸಂದರ್ಭ ಮುಂದೆ ಬಂದೈತೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತು ನಮ್ಮ ಸಂಘದವರು ಎಲ್ಲರನ್ನೂ ಕರೆದು ಪಾಪ ಈ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಅವ್ರಿಗೆಲ್ಲ ಕೂಡ ಧನ್ಯವಾದ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.